ನಮಸ್ತೆ ಎಲ್ಲರಿಗೂ, welcome to All in One at Skandakrupa channel. ನಾನು ಅರ್ಪಿತಾ. ನಾಳೆ ಜೂನ್ 21 ವಿಶ್ವ ಯೋಗ ದಿನ, ಹಾಗೆಯೇ ವಿಶ್ವ ಸಂಗೀತ ದಿನವೂ ಹೌದು. ಜೂನ್ 21 ವಿಶ್ವ ಯೋಗ ದಿನ. ಎಲ್ಲರೂ ಕೂಡ ವಿಶ್ವ ಯೋಗ ದಿನ ಇವತ್ತು ಅಂತ ಹೇಳಿ ಒಂದು ದಿನ ಯೋಗವನ್ನು ಮಾಡಿ ಮತ್ತೆ ಬಿಟ್ಬಿಡ್ತಾರೆ, ಮತ್ತೆ ಮಾಡೋದೇ ಇಲ್ಲ. ಸೊ ನೀವು ಅಂತಲ್ಲ, ನಾನು ಕೂಡ ಹಾಗೆಯೇ ಒಂದು ವರ್ಷ ಸಾಮಾನ್ಯವಾಗಿ ನಾವು ಯೋಗವನ್ನು ಅಭ್ಯಾಸ ಮಾಡಿದ್ವಿ ಮನೆಯಲ್ಲಿ. ಆಮೇಲೆ ಅದು ಒಂದು ದಿನ ಬಿಟ್ಟು ಹೋಯಿತು ಅಂತ ಹೇಳಿದರೆ, ಈಗ ಊರಿಗೆ ಹೋಗೋದಾಗಲಿ ಅಥವಾ ಏನಾದರೂ ಹುಷಾರಿಲ್ಲ ಅಂತ ಹೇಳಿ ಆ ಥರ ಯಾವುದೋ ಒಂದು ಕಾರಣಕ್ಕೆ ಬಿಟ್ಟು ಹೋಯಿತು. ಸೊ ಮತ್ತು ಅದು ಮಾಡೋಕ್ಕೆ ಆಗಲಿಲ್ಲ. ಸೊ ನಾಳೆಯಿಂದನಾದರೂ ಅಟ್ಲೀಸ್ಟ್ ಯೋಗವನ್ನು ಮತ್ತೆ ಶುರು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಳೆಯಿಂದ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಯೋಗವನ್ನು ಶುರು ಮಾಡ್ತೀವಿ. ಸೊ ಯೋಗ ದಿನದ ಮೊದಲು ಒಂದು ದಿನ ಮುಂಚೆ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯೋಗ ದಿನದಂದು ಅಪ್ಲೋಡ್ ಮಾಡಿದರೆ ಸಾಕಷ್ಟು ಜನ ಅಪ್ಲೋಡ್ ಮಾಡ್ತಾರೆ. ಹಾಗೆ ಅವತ್ತಿನ ದಿನ ಅಪ್ಲೋಡ್ ಮಾಡಿ ಪ್ರಯೋಜನ ಇಲ್ಲ. ಹಿಂದಿನ ದಿನ ಮಾಡಿದ್ರೆ ಅಟ್ಲೀಸ್ಟ್ ಕೆಲವೊಬ್ಬರಿಗೆ ಉಪಯುಕ್ತ ಮಾಹಿತಿಗಳು ಈ ವಿಡಿಯೋದಿಂದ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮಗಳು ಆಲ್ಮೋಸ್ಟ್ ಕೋವಿಡ್ ಟೈಮಲ್ಲಿ ಅನಿಸುತ್ತೆ, 3 ವರ್ಷ ಆವಾಗ ಅವಳಿಗೆ. ಸೊ ನಾವು 5:30ಗೆಲ್ಲ ಎದ್ದು ಯೋಗ ಶುರು ಮಾಡ್ತಿದ್ವಿ. ಅವಳು ಆವಾಗಲೇ ಎದ್ದು ಬಿಡ್ತಿದ್ಲು. ಸೊ ಅವಳು ಎದ್ದು ನಮ್ಮ ಜೊತೆ ಕುತ್ಕೊಂಡು ಈ ಥರ ನಾವು ಮಾಡುವಂಥದ್ದನ್ನು ಯೋಗ ಮತ್ತು ಕೆಲವೊಂದು ಎಕ್ಸಸೈಸು. ಯೋಗ ಅಂತ ಹೇಳಿದ್ರೆ ಪೂರ್ತಿ ಯೋಗ ಅಂತಲ್ಲ, ಸೂರ್ಯ ನಮಸ್ಕಾರ ಒಂದು ಮಾಡಿ ಕೆಲವೊಂದು ಆಸನಗಳನ್ನ ಮಾಡಿ ಮತ್ತು ಕೆಲವೊಂದು ಎಕ್ಸಸೈಸಸ್ನ ಮಾಡ್ತಾಯಿದ್ವಿ. ಸೊ ಹಾಗೆ ಅವಳು ಕೂಡ ನಾವೇನು ಮಾಡ್ತೀವಿ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತಿದ್ಲು. ಈಗಲೂ ಕೂಡ ಅವಳಿಗೆ ಯೋಗ ಅಂದರೆ ಇಂಟ್ರೆಸ್ಟ್ ಇದೆ. ಈಗಲೂ ಒಂದೊಂದ್ಸತಿ ಯೋಗ ಮಾಡಿ ತೊಗೊಂಡು ಏನೋ ಒಂದು ಯೋಗ ಮಾಡ್ತಿರ್ತಾಳೆ. ಸೊ ಅವಳು ನಾಳೆಯಿಂದ ಹೇಳಿದಾಳಮ್ಮ, ನಾಳೆಯಿಂದ ನಾನು ಬರ್ತೀನಿ, ನನ್ನನ್ನು ಬೇಗ ಎಬ್ಸು, ನಾನು ನಿಮ್ಮ ಜೊತೆ ಮಾಡ್ತೀನಿ ಅಂತ. ಸೊ ನೋಡಬೇಕು ಮಾಡ್ತಾಳ ಇಲ್ವಾ ಅಂತ, ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು 3 ವರ್ಷದ ಮಗು. ಸೊ ನಮ್ಮನ್ನು ನೋಡಿ ಮಾಡ್ತಾ ಇದ್ದಾಳೆ ಅವಳು, ನಾವು ಹೇಗೆ ಮಾಡ್ತೀವಿ ಹಾಗೆ. ಇದು ಅವಳು ಮಾಡ್ತಾ ಇರುವಂಥ ಸೂರ್ಯ ನಮಸ್ಕಾರ ಅಂತೆ. ಅವಳಿಗಾಗ ಯೋಗ ಅಂತ ಹೇಳಲಿಕ್ಕೆ ಬರ್ತಿರ್ಲಿಲ್ಲ, ಅವಳು ವೇಗ ವೇಗ ಅಂತ ಹೇಳ್ತಿದ್ಲು. ಇಲ್ಲಿ ನೋಡಿ ಅವಳು ಹೇಳ್ತಾಳೆ ಇವಾಗ, ಅಮ್ಮ ನಾನು ಚೆನ್ನಾಗಿ ವೇಗ ಮಾಡ್ತೀನಿ ಅಂತ. ಗುಡ್ ಗರ್ಲಿ. ಹಾಗೆಯೇ ಈ ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಉಪಯೋಗಗಳಿದೆ. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಸೂರ್ಯ ನಮಸ್ಕಾರದಲ್ಲಿ ಸಾಮಾನ್ಯ 12 ಆಸನಗಳಿದ್ದಾವೆ. ಸೊ ಸಾಮಾನ್ಯವಾಗಿ ಯಾವ ಯೋಗ ಮಾಡಲಿಲ್ಲ ಅಂದರೂ ಒಂದು ಸೂರ್ಯ ನಮಸ್ಕಾರವನ್ನು ದಿನಕ್ಕೆ 12 ಬಾರಿ ಅಥವಾ 21 ಬಾರಿ ಮಾಡಿದರೆ ಸಾಕು, ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದೆ ಅದರಿಂದ. ಸೊ ಯೋಗ ಮಾಡೋದ್ರಿಂದ ದಿನಪೂರ್ತಿ ನಿಮ್ಮ ದಿನವು ಪೂರ್ತಿ ಉಲ್ಲಾಸಭರಿತವಾಗಿರುತ್ತೆ. ಸದಾ ಒಂಥರ ಏನು ನಕಾರಾತ್ಮಕ ಯೋಚನೆಗಳು ಕಡಿಮೆ ಆಗಿ ಒಳ್ಳೆಯದನ್ನೇ ಯೋಚನೆ ಮಾಡುತ್ತೆ ಮನಸ್ಸು ಕೂಡ. ಇದು ವೃಕ್ಷಾಸನ. ಇದು ತನ್ವಿತ, ಇವಾಗ ಅವಳಿಗೆ 6 ವರ್ಷ. ವೃಕ್ಷಾಸನವನ್ನು ಮಾಡುವಾಗ ನಾವು ಒಂದು ಕಾಲಿನಿಂದ ಮಾಡುವಂಥ ಆಸನಗಳು. ಸೊ ಒಂದು ಕಾಲಿನಿಂದ ಮಾಡುವಂಥ ಆಸನಗಳಿಗೆ ನಾವು ಕಾನ್ಸಂಟ್ರೇಷನ್ ಜಾಸ್ತಿ ಕೊಡಬೇಕಾಗತ್ತೆ. ನಾವು ಕಾನ್ಸಂಟ್ರೇಷನ್ ಮಾಡಲಿಲ್ಲ ಅಂತ ಹೇಳಿದರೆ ನಮ್ಮ ದೇಹ ಒಂದು ಕಾಲಿನಿಂದ ಬ್ಯಾಲೆನ್ಸ್ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ದೇಹ ಬ್ಯಾಲೆನ್ಸ್ ಆಗಬೇಕು ಅಂದರೆ ನಾವು ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಟು ಯೋಗವನ್ನು ಮಾಡ್ತೀವಿ. ಈ ಆಸನದಿಂದ ನಮ್ಮ ಏಕಾಗ್ರತೆ ಹೆಚ್ಚಾಗತ್ತೆ. ಹಸ್ತ ಪಾದಾಸನ. ಬಗ್ಗಿ ಮಂಡಿ ಸ್ಟ್ರೈಟ್ ಇರಬೇಕು. ತ್ರಿಕೋನಾಸನ ಅಂದರೆ ಟ್ರಯಾಂಗಲ್ ಶೇಪ್, ಬಾಡಿ ಕೈ ಸ್ಟ್ರೈಟ್ ಆಗಿರಬೇಕು, ತ್ರಿಕೋನಾಸನ ಅಂತ ಹೇಳ್ತಾರೆ. ಇದು ವೀರಾಂಗಾಸನ ಅಂತ ಹೇಳ್ತಾರೆ. ಈ ಆಸನವನ್ನು ಮಾಡೋದ್ರಿಂದ ಕೂಡ ನಮ್ಮ ದೇಹ, ಮನಸ್ಸು ಎಲ್ಲವೂ ಕೂಡ ಸಮತೋಲನದಲ್ಲಿರುತ್ತೆ. ಹಾಗೆ ನಕಾರಾತ್ಮಕ ಯೋಚನೆಗಳು ಹೋಗಿ ಸಕಾರಾತ್ಮಕ ಯೋಚನೆಗಳು ಬರುತ್ತೆ. ಮನಸ್ಸು ಕೂಡ ಉಲ್ಲಾಸವಾಗಿರುತ್ತೆ. ಯೋಗವನ್ನು ಮಾಡೋದ್ರಿಂದ ಇಡೀ ದಿನವೂ ಕೂಡ ಖುಷಿಯಾಗಿರ್ತೀವಿ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ತಾಡಾಸನ ಅಂತ ಹೇಳ್ತಾರೆ. ತಾಡಾಸನ ಅಂದರೆ ಸ್ಟ್ರೈಟಾಗಿ ನಿಂತ್ಕೊಂಡು ಕೈಯನ್ನು ಮೇಲೆ ಎತ್ತುವಂಥದ್ದು. ಇದು ಅಧೋಮುಖ ಶ್ವಾನಾಸನ ಅಂತ ಹೇಳ್ತಾರೆ. ಅಂದರೆ ಶ್ವಾನ ಅಂದರೆ ನಾಯಿ. ಸೊ ಅಧೋಮುಖ ಶ್ವಾನಾಸನ. ನೀಟಾಗಿ ಮಾಡ್ತಾಳೆ ಅವಳು. ಕೆಲವೊಂದನ್ನು ನೀಟಾಗಿ ಹೇಳ್ಕೊಟ್ರೆ ನೀಟಾಗಿ ಮಾಡ್ತಾಳೆ. ಕೆಲವೊಂದು ಅವಳೇ ಯೂಟ್ಯೂಬ್ ನೋಡಿಕೊಂಡು ಕಲ್ತಿದ್ದಾಳೆ, ಕೆಲವೊಂದು ನಾನು ಹೇಳ್ಕೊಟ್ಟಿರುವಂಥದ್ದು. ಇಲ್ಲಿ ನನ್ನ ಕಾಲಿಗೆ ಸ್ವಲ್ಪ ಪೆಟ್ಟಾಗಿರೋ ಕಾರಣ ನಾನಿಲ್ಲಿ ಯೋಗವನ್ನು ಮಾಡ್ತಾಯಿಲ್ಲ. ಇದು ಅರ್ಧ ಚಕ್ರಾಸನ. ಈ ಅರ್ಧ ಚಕ್ರಾಸನವನ್ನು ಮಾಡುವಂಥದ್ರಿಂದ ಮೈಗ್ರೇನ್ ಪ್ರಾಬ್ಲಮ್ ಇರೋರಿಗೆ ತುಂಬಾ ಒಳ್ಳೆಯದು. ಅರ್ಧ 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 ತಲೆನೋವು ಅಂತ ಹೇಳ್ತಾರಲ್ಲ, ಅದು ಕಡಿಮೆ ಆಗುತ್ತೆ. ಇದು ಪತಂಗಾಸನ. ಪತಂಗ ಅಂತ ಹೇಳಿದ್ರೆ ಚಿಟ್ಟೆ. ನೋಡಿ, ಹೀಗೆ ಎರಡು ಕಾಲುಗಳನ್ನು ಜೋಡಿಸ್ಕೊಂಡು ಚಿಟ್ಟೆ ಹಾಗೆ ಮಾಡುವಂಥದ್ದು. ಇದು ವಜ್ರಾಸನ. ಎರಡು ಕಾಲನ್ನು ಈ ಥರ ಹಿಂದ್ಗಡೆ ಎರಡು ಕಾಲಿನ ಮೇಲೆ ಕುತ್ಕೊಳ್ಬೇಕು. ಇದು ವಜ್ರಾಸನ. ನೀವು ಪ್ರಾಣಾಯಾಮ ಮಾಡುವಾಗ ವಜ್ರಾಸನ, ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುತ್ಕೊಂಡು ಪ್ರಾಣಾಯಾಮವನ್ನು ಮಾಡಬಹುದು. ಇದು ಬಾಲಾಸನ. ಈ ಬಾಲಾಸನವನ್ನು ಮಾಡೋದ್ರಿಂದ ಕೂಡ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗತ್ತಂತೆ. ಸೊ ಈ ಮಕ್ಕಳಿಗೆ ಇದು ಒಳ್ಳೆಯದಂತೆ ಬಾಲಾಸನ ಅಂತ ಹೇಳಿದ್ರೆ, ಅಂದರೆ ಮಗುವಿನ ಹಾಗೆ ಒಂದು ಆಸನ. ಬಾಲ ಅಂದರೆ ಮಗು. ಇದು ಪದ್ಮಾಸನ. ಸೊ ಪದ್ಮಾಸನ ನೀವು ಯಾವುದೇ ಪ್ರಾಣಾಯಾಮವನ್ನು ಮಾಡುವಾಗ ಪದ್ಮಾಸನ ಮಾಡಿದರೆ ಒಳ್ಳೆಯದು. ನೋಡಿ, ಈಗ ಅವಳು ಮಾಡ್ತಾ ಇದ್ದಾಳಲ್ಲ, ಅದು ಬಾಡಿಯನ್ನು ವೆಯ್ಟನ್ನು ಎತ್ತುವಂಥದ್ದು. ಸೊ ಇದು ನಿಮ್ಮ ತೂಕ ಕರೆಕ್ಟಾಗಿದ್ದರೆ ಈ ಆಸನವನ್ನು ಮಾಡ್ಬೋದು. ನಿಮ್ಮ ನಿಮ್ಮ ತೂಕ ಜಾಸ್ತಿ ಆದರೆ ಈ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಇದು ಮಂಡೂಕಾಸನ. ಅಂದರೆ ಮಂಡೂಕ ಅಂದರೆ ಕಪ್ಪೆ, ಕಪ್ಪೆಯ ಹಾಗೆ ಒಂದು ಆಸನ ಮಂಡೂಕಾಸನ ಅಂತ ಹೇಳ್ತಾರೆ. ಇದು ವಕ್ರಾಸನ. ವಕ್ರಾಸನ, ಕಾಲು ಸ್ಟ್ರೈಟ್ ಆಗಿರಬೇಕು. ಇದು ಎಕ್ಸಸೈಸ್ ದೇಹಕ್ಕೆ ಬೇಕಾ. ಇದು ಸೈಡ್ ಅಂದರೆ ನಿಮ್ಮ ಸೊಂಟದ ಭಾಗದಲ್ಲಿ ಇರುವಂತಹ ಫ್ಯಾಟ್ ಅಥವಾ ಸೊಂಟದ ಭಾಗದ ಬೊಜ್ಜನ್ನು ಕರಗಿಸಲಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ ಈ ವ್ಯಾಯಾಮ. ಪೂರ್ತಿ ಸ್ಟ್ರೆಚ್ ಮಾಡಬೇಕು. ಇದು ಮಕರಾಸನ. ಮಕರ ಅಂತ ಹೇಳಿದರೆ ಮೊಸಳೆ, ಮೊಸಳೆ ಹಾಗೆ ಒಂದು ಆಸನ. ಹಿಂದ್ಗಡೆ ಕಾಲು ಸ್ವಲ್ಪ ಎತ್ತಬೇಕು, ಹೊಟ್ಟೆಯ ಮೇಲೆ ಬ್ಯಾಲೆನ್ಸ್ ಮಾಡಬೇಕು, ಹೊಟ್ಟೆ ಮತ್ತು ತೊಡೆಯ ಮೇಲೆ ಬ್ಯಾಲೆನ್ಸ್ ಮಾಡಬೇಕು. ಇದು ಧನುರಾಸನ. ಧನು ಅಂದರೆ ಬಿಲ್ಲು, ಬಿಲ್ಲಿನ ಹಾಗೆ ಧನುರಾಸನ. ಕಾಲನ್ನು ಸ್ವಲ್ಪ ಎತ್ತಬೇಕು ಎಷ್ಟಾಗುತ್ತೋ ಅಷ್ಟು. ಯೋಗನೇ ಬೇರೆ, ವ್ಯಾಯಾಮನೇ ಬೇರೆ. ಯೋಗ ಮತ್ತು ವ್ಯಾಯಾಮ ಎರಡೂ ಒಂದೇ ಅಲ್ಲ. ಇದು ಸರ್ವಾಂಗಾಸನ. ಕಾಲನ್ನು ಫುಲ್ ಮೇಲೆ ಎತ್ತಿ ಹಿಂದೆ ಮುಟ್ಟಿಸಬೇಕು. ನಿಮಗೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಮುಟ್ಟಿಸಿದರೆ ಇದು ಹೊಟ್ಟೆಯ ಬೊಜ್ಜನ್ನು ಕರಗಿಸಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸರ್ವಾಂಗಾಸನ ಅಂತ ಹೇಳ್ತಾರೆ. ಅವಳಿಗೆ ಮುಟ್ಟಿಸ್ಲಿಕ್ಕೆ ಆಗಲಿಲ್ಲ, ಸೊ ನಾನು ಸ್ವಲ್ಪ ಹೆಲ್ಪ್ ಮಾಡಿದರೆ ಆಗ್ತಿತ್ತೇನೋ, ನನಗೆ ಹೆದರಿಕೆ ಆಯಿತು, ಬೇಡ ಅಂತ ಸುಮ್ಮನೆ ಬಿಟ್ಟೆ. ಇದು ಪಶ್ಚಿಮೋತ್ತಾಸನ ಅಂತ ಹೇಳ್ತಾರೆ. ಸೊ ಇದು ಬಗ್ಗಿ ಮಂಡಿಗೆ ನಿಮ್ಮ ಮೂಗನ್ನು ಮುಟ್ಟಿಸಬೇಕು. ಇದು ಕೆಲವೊಂದು ಬೆನ್ನು ನೋವು ಮತ್ತು ಹೊಟ್ಟೆಯನ್ನು ಕರಗಿಸಲಿಕ್ಕೆ ಇರುವಂತಹ ಒಂದು ಕೆಲವೊಂದು ವ್ಯಾಯಾಮಗಳು. ಸೊ ಇದು ಬೆನ್ನು ನೋವಿರೋರಿಗೆ ಮತ್ತು ಹೊಟ್ಟೆಯನ್ನು ಕರಗಿಸಲಿಕ್ಕೂ ಕೂಡ ಇದು ವ್ಯಾಯಾಮ ಉತ್ತಮವಾಗಿದೆ. ಬೆನ್ನು ನೋವಿರೋರಿಗೂ ಒಳ್ಳೆಯದು. ಹಾಗೆ ಈ ವ್ಯಾಯಾಮವನ್ನು ಪ್ರತಿನಿತ್ಯ ಮಾಡೋದ್ರಿಂದ ಹೊಟ್ಟೆಯ ಬೊಜ್ಜು ಕರಗುತ್ತೆ. ಪ್ರತಿನಿತ್ಯ ಅಂತ ಹೇಳಿದರೆ ಎರಡೂ ಸೈಡಲ್ಲೂ ಒಂದು 10-10 ಸರ್ತಿ ಮಾಡಿ, ಆಲ್ಮೋಸ್ಟ್ 20 ಕೌಂಟ್ಸ್. ಇದು ಅಷ್ಟೇ, ಇದು ಬೆನ್ನು ನೋವಿಗೆ ತುಂಬಾ ಒಳ್ಳೆಯದು. ಹೀಗೆ ರೊಟೇಟ್ ಮಾಡಬೇಕು, ಹೀಗೆ ಎರಡು ಕಾಲನ್ನು ಹಿಡ್ಕೊಂಡು ರೊಟೇಟ್ ಮಾಡಬೇಕು. ಸೊ ಇದರಿಂದ ಬೆನ್ನು ನೋವಿಗೆ ತುಂಬಾ ಒಳ್ಳೆಯದು. ಇದು ನಮ್ಮ ಅತ್ತೆ ಆಗಾಗ ಮಾಡ್ತಿರ್ತಾರೆ, ಅವ್ರಿಗೆ ಸ್ವಲ್ಪ ಬೆನ್ನು ನೋವಿದೆ. ಸೊ ಆಗಾಗ ಮಲ್ಕೊಂಡು ಈ ವ್ಯಾಯಾಮವನ್ನು ಮಾಡ್ತಾಯಿರ್ತಾರೆ. ಹಾಗೆ ಲಾಸ್ಟಿಗೆ ಶವಾಸನ. ಎಲ್ಲ ಯೋಗಾಸನ ವ್ಯಾಯಾಮ ಎಲ್ಲ ಮುಗಿದ ನಂತರ ಶವಾಸನ. ಸೊ ಶವಾಸನ ಮಾಡ್ಬೇಕಾದ್ರೆ ಸುಮ್ಮನೆ ಮಲ್ಕೊಳ್ಳೋದು ಅಂತಲ್ಲ, ನಿಮ್ಮ ದೇಹದ ಪ್ರತಿಯೊಂದು ಅಂಗಕ್ಕೂ ನೀವು ವಿಶ್ರಾಮವನ್ನು ಕೊಡುವಂಥದ್ದು. ಸೊ ನೀವೇ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಡಿ, relax your legs, relax your palms, relax your thighs ಅಂತ ದೇಹದ ಪ್ರತಿಯೊಂದು ಅಂಗವನ್ನು ರಿಲ್ಯಾಕ್ಸ್ ಮಾಡ್ತಾ ಬಂದು ಒಂದು 5 ನಿಮಿಷ ಅಥವಾ ಒಂದು 5 ನಿಮಿಷ ಎಲ್ಲ ದೇಹದ ಪ್ರತಿಯೊಂದು ಅಂಗವನ್ನು ಗಮನಿಸಿ ಅದನ್ನು ರಿಲ್ಯಾಕ್ಸ್ ಮಾಡ್ತಾ ಬಂದು ಬಲಭಾಗಕ್ಕೆ ತಿರುಗಿ ಏಳುವಂಥದ್ದು. ಹಾಗೆಯೇ ಯೋಗ ಮುದ್ರೆಗಳು ಅಂತ ಹೇಳ್ತಾರೆ. ಯೋಗ ಮುದ್ರೆಗಳು ಇದನ್ನು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ಬೋದು. ಸೊ ಯೋಗ ಮುದ್ರೆಯನ್ನು ಮಾಡೋದ್ರಿಂದನೂ ಕೂಡ ತುಂಬಾ ಆರೋಗ್ಯದ ಪ್ರಯೋಜನಗಳು ಇದೆ. ಸೊ ನಮ್ಮ ಅಂಗೈಯಲ್ಲಿ 5 ಬೆರಳುಗಳು 5 ಪಂಚಭೂತಗಳನ್ನು ತಿಳಿಸ್ತವೆ. ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತು ಜಲ. ಸೊ ಈ ಯೋಗ ಮುದ್ರೆಗಳಿಂದ ನಮ್ಮ ದೇಹದಲ್ಲಿ ಏನೇನೆಲ್ಲ ಆರೋಗ್ಯದ ಸಮಸ್ಯೆಗೆ ಯಾವ ಯಾವ ಯೋಗಗಳನ್ನು ಮಾಡಬೇಕು ಅನ್ನೋದನ್ನು ಕೆಲವೊಂದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಅಟ್ಲೀಸ್ಟ್ ಯೋಗ ಮಾಡಲಿಕ್ಕೆ ಆಗದವರು ಇದನ್ನು ದಿನದಲ್ಲಿ ಒಂದು 10 ನಿಮಿಷ ಅಥವಾ ಒಂದು ಬೆಳಗ್ಗೆ ಒಂದು 15 ನಿಮಿಷ, ಸಂಜೆ ಒಂದು 15 ನಿಮಿಷ ಮಾಡಿ ದಯವಿಟ್ಟು. ಕೆಲವೊಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವೊಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಇರ್ಬೋದು, ಅಥವಾ ಹೃದಯದ ಸಮಸ್ಯೆ ಇರ್ಬೋದು, ಕೊಲೆಸ್ಟ್ರಾಲ್ನ ಸಮಸ್ಯೆ ಇರ್ಬೋದು. ಸೊ ಯೋಗ ಮುದ್ರೆಗಳಲ್ಲಿ ತುಂಬ ವಿಧಗಳಿದ್ದಾವೆ, ಆದರೆ ಎಲ್ಲ ಮುದ್ರೆಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಯೋಗ ಮುದ್ರೆಗಳನ್ನು ಮಾಡ್ಬೋದು. ಇದು ಧ್ಯಾನ ಮುದ್ರೆ ಅಂತ ಹೇಳ್ತಾರೆ. ಸೊ ನಿಮ್ಮ ತೋರು ಬೆರಳನ್ನು ಹೆಬ್ಬೆರಳಿಗೆ ಒತ್ತಿಬೇಕು. ಒತ್ತಿ ಎರಡು ಕೈಗಳಲ್ಲಿ ಮಾಡುವಂಥದ್ದು. ಸೊ ನಿಮ್ಮ ತೊಡೆಯ ಮೇಲೆ ಇಟ್ಕೊಂಡು ನಿಮ್ಮ ಉಸಿರಾಟವನ್ನು ಗಮನಿಸಿ. ಉಸಿರಾಟ ಒಂದು 10 ನಿಮಿಷಗಳ ಕಾಲ ಹೀಗೆ ಉಸಿರಾಡಬೇಕು ಚೆನ್ನಾಗಿ. ನಿಮ್ಮ ಉಸಿರಾಟದ ಮೇಲೆ ಗಮನವಿರಬೇಕು, ನಿಮ್ಮ ಮನಸ್ಸು. ಇದು ಸೂರ್ಯ ಮುದ್ರೆ. ಸೂರ್ಯ ಮುದ್ರೆ ಬೆಳಗ್ಗೆ ಅಥವಾ ಸಂಜೆ 4ರಿಂದ 6 ಗಂಟೆ ಒಳಗೆ ಮಾಡಿದರೆ ಒಳ್ಳೆಯದು. ಬೆಳಗ್ಗೆ ಮಾಡಿದರೆ ಒಳ್ಳೆಯದು, ಮಧ್ಯಾಹ್ನ ಎಲ್ಲ ಮಾಡಿದರೆ ಅಷ್ಟು ಒಳ್ಳೆಯದಲ್ಲ. ಸೊ ಮಾಡುವವರು ಈ ಸೂರ್ಯ ಮುದ್ರೆಯನ್ನು ಮಾಡೋದ್ರಿಂದನೂ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದೆ. ಇದು ಕೊಲೆಸ್ಟ್ರಾಲ್ನ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ, ನಿಮ್ಮ ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಾಗಿ ಉತ್ಪಾದಿಸುತ್ತೆ. ಅಂದರೆ ಉಂಗುರ ಬೆರಳಿನ ಮಧ್ಯಭಾಗದಲ್ಲಿ ಉಂಗುರ ಬೆರಳನ್ನು ಒತ್ತಿ ಪದ್ಮಾಸನ, ವಜ್ರಾಸನ ಅಥವಾ ಸುಖಾಸನ. ನಾನಿಲ್ಲಿ ಕೂತಿರುವಂತಹ ಆಸನ ಸುಖಾಸನ. ನಿಮಗೆ ಪದ್ಮಾಸನ ಹಾಕಿದ್ರೆ ನೀವು ಪದ್ಮಾಸನನ ಹಾಕ್ಬೋದು, ಇಲ್ಲ ವಜ್ರಾಸನದಲ್ಲೂ ಕೂಡ ಈ ಆಸನ ಮಾಡ್ಬೋದು. ಹಾಗೆ ನಿಮ್ಮ ಉಸಿರಾಟದ ಕಡೆ ಗಮನವಿರಲಿ. ಇದು ವಾಯು ಮುದ್ರಾ. ವಾಯು ಮುದ್ರಾ ಅಂತ ಹೇಳಿದರೆ ಹೆಸರೇ ಹೇಳುವಾಗೆ ವಾಯು ಅಂದರೆ ವಾತ ಸಮಸ್ಯೆ, ಅಂದರೆ ಕಾಲು ನೋವು, ಮಂಡಿ ನೋವು, ಕೀಲು ನೋವು, ಆರ್ಥ್ರೈಟಿಸ್ ಸಮಸ್ಯೆ ಇರುವವರಿಗೆ ಮತ್ತು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಇರುವವರಿಗೆ ಈ ಮುದ್ರೆ ತುಂಬಾ ಒಳ್ಳೆಯದು. ಸೊ ದಿನದಲ್ಲಿ ಒಂದು ಬಾರಿ ಆದರೂ ಈ ಮುದ್ರೆಯನ್ನು ಒಂದು 15 ನಿಮಿಷಗಳ ಕಾಲ ಮಾಡಿ, ನಿಮ್ಮ ಗ್ಯಾಸ್ಟ್ರೈಟಿಸ್ನ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ತೋರು ಬೆರಳನ್ನು ಮಡಚಿ ಹೆಬ್ಬೆರಳಿನಿಂದ ಒತ್ತಿ ಪದ್ಮಾಸನದಲ್ಲಿ ಅಥವಾ ಸುಖಾಸನದಲ್ಲಿ ಅಥವಾ ವಜ್ರಾಸನದಲ್ಲಿ ಕೂತ್ಕೊಂಡು ನಿಮ್ಮ ಉಸಿರಾಟವನ್ನು ಗಮನಿಸಿ. ಇದು ಅಪಾನವಾಯು ಮುದ್ರೆ. ಅಪಾನವಾಯು ಮುದ್ರೆ ಅಂತ ಹೇಳಿದರೆ ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಮಾಡೋದ್ರಿಂದಲೂ ಕೂಡ ದೇಹ ಮನಸ್ಸಿನ ಒತ್ತಡ ಅಂದರೆ ಸ್ಟ್ರೆಸ್ ಅಂತ ಹೇಳ್ತಾರಲ್ಲ, ಅದು ಕಡಿಮೆ ಆಗುತ್ತೆ. ಕೆಲಸದ ಒತ್ತಡ ಇರ್ಬೋದು ಅಥವಾ ಯಾವುದೋ ಒಂದು ಟೆನ್ಷನ್ಸ್, ಹಣದ ಕೆಲವೊಂದು ಟೆನ್ಷನ್ಸ್ಗಳಿರುತ್ತೆ. ಕೆಲವೊಬ್ಬರಿಗೆ ಹಣವನ್ನು ಹೇಗೆ ಏನಾದರೂ ಒಂದು ಜೀವನದಲ್ಲಿ ಟೆನ್ಷನ್ಸ್ಗಳಿರುತ್ತಲ್ಲ, ಸೊ ಆ ಎಲ್ಲ ಟೆನ್ಷನ್ಸ್ಗಳಿಗೂ ದೂರ ಆಗಬೇಕು ಅಂತಂದರೆ ಈ ಅಪಾನವಾಯು ಮುದ್ರೆ ತುಂಬಾ ಒಳ್ಳೆಯದು. ಸೊ ಟೆನ್ಷನ್ಸ್ ಇದ್ದಾಗ ಇದನ್ನು ಯಾವ ಹೊತ್ತಿನಲ್ಲಿ ಬೇಕಾದರೂ ಮಾಡ್ಬೋದು.
ನೀವು ಈ ಯೋಗ ಮುದ್ರೆಗಳನ್ನು ಮಾಡಬೇಕಾದ್ರೆ ನೆಲದಲ್ಲೇ ಕುತ್ಕೊಳ್ಬೇಕು ಅಂತಿಲ್ಲ, ನೀವು ಕುರ್ಚಿಯಲ್ಲಿ ಕೂಡ ಕುತ್ಕೊಂಡು ಮಾಡ್ಬೋದು. ಕುರ್ಚಿಯಲ್ಲಿ ಕುತ್ಕೊಂಡಾಗಲೂ ಅಷ್ಟೇ ನಿಮ್ಮ ಬೆನ್ನು ನೇರವಾಗಿ ಇರಬೇಕು. ನೀವು ನೆಲದಲ್ಲಿ ಕುತ್ಕೊಂಡಾಗಲೂ ಅಷ್ಟೇ ಬೆನ್ನು ನೇರವಾಗಿ ಇರಬೇಕು. ಸೊ ಕುರ್ಚಿಯಲ್ಲಿ ಕೆಳಗೆ ಕುತ್ಕೊಳ್ಳಿಕ್ಕೆ ಆಗದವರು ಕುರ್ಚಿಯಲ್ಲಿ ಆರಾಮಾಗಿ ಕುತ್ಕೊಂಡು ಕಾಲುಗಳನ್ನ ಕೆಳಗೆ ಬಿಟ್ಟು ಬೆನ್ನನ್ನು ನೇರವಾಗಿಟ್ಟು ಯೋಗ ಮುದ್ರೆಗಳನ್ನು ಅಭ್ಯಾಸವನ್ನು ಮಾಡ್ಬೋದು. ಇದು ಆದಿ ಮುದ್ರಾ. ಸೊ ಈ ಮುದ್ರವನ್ನು ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಆಕ್ಸಿಜನ್, ಆಮ್ಲಜನಕದ ಫ್ಲೋವನ್ನು ಹೆಚ್ಚು ಮಾಡುತ್ತೆ. ಆದಿ ಮುದ್ರಾ ಅಂದರೆ ಹೆಬ್ಬೆರಳನ್ನು ನಾಲ್ಕು ಬೆರಳಿನಿಂದ ಮುಚ್ಚಿ ಮುಷ್ಟಿ ಮುಷ್ಟಿ ಹಿಡಿಯುವಂಥದ್ದು. ಹೆಬ್ಬೆರಳನ್ನು ಒಳಗೆ ಹಾಕಬೇಕು. ನಾಲ್ಕು ಬೆರಳಿನ ಒಳಗೆ ಹಾಕ್ಕೊಂಡು ಮುಷ್ಟಿ ಹಿಡಿದು ಉಸಿರಾಟ ಒಂದು 5, ಇದನ್ನು ಕೂಡ ಒಂದು 5ರಿಂದ 10 ನಿಮಿಷ ಮಾಡಿದರೆ ಒಳ್ಳೆಯದು. ಇದು ಕರಣ ಮುದ್ರಾ ಅಂತ ಹೇಳ್ತಾರೆ. ಟೆನ್ಷನನ್ನು ನಾನು ಆಗಲೇ ಹೇಳಿದೆ, ಅಪಾನವಾಯು ಮುದ್ರೆ ಮತ್ತು ಕರಣ ಮುದ್ರ ಎರಡೂ ಕೂಡ ಟೆನ್ಷನನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಸ್ಟ್ರೆಸ್ ರಿಲೀಫ್ ಅಂತಲೇ ಹೇಳ್ಬೋದು. ಅಧಿಕ ರಕ್ತದ ಒತ್ತಡ ಇರುವವರು, ಅಂದರೆ BP ಇರುವವರು ಕೂಡ ಈ ಮುದ್ರೆಯನ್ನು ಮಾಡೋದ್ರಿಂದ BP ಕಡಿಮೆ ಆಗುತ್ತೆ. ಹಾಗೆಯೇ ಇದು ಉತ್ತರಾಬೋಧಿ ಮುದ್ರಾ, ಇದು ಅಷ್ಟೇ, ಇದು ನಕಾರಾತ್ಮಕ ಯೋಚನೆಗಳಿಂದ ನಮ್ಮನ್ನು ದೂರ ಇಡುತ್ತೆ. ಕೆಲವೊಬ್ಬರು ಏನೇ ಯೋಚನೆ ಮಾಡಿದ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ಹಾಗಾಗ್ಬಿಟ್ರೆ ಹೇಗೆ, ಅಯ್ಯೋ ಏನು ಮಾಡೋದು, ಹಾಗೆ ಒಂಥರ ಕೆಟ್ಟ ಯೋಚನೆಗಳು, ಕೆಟ್ಟ ಆಲೋಚನೆಗಳಿಂದ ಅದು ನಮ್ಮನ್ನು ದೂರ ಇಡುತ್ತೆ. ಉತ್ತರಾಬೋಧಿ ಮುದ್ರೆ ಅಂತ ಹೇಳ್ತಾರೆ. ಇದು ಶಂಖ ಮುದ್ರಾ. ಶಂಖ ಮುದ್ರಾನೂ ಅಷ್ಟೇ, ಹೈಪೋಥೈರಾಯ್ಡಿಸಮ್ ಸಮಸ್ಯೆ, ಹೈಪೋಥೈರಾಯ್ಡ್ ಯಾರಿಗಾದರೂ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಸೊ ಈ ಎಲ್ಲ ಮುದ್ರೆಗಳು ಕೂಡ ನಿಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಕೊಡುತ್ತೆ. ಹಾಗಂತ ಹೇಳಿ ನಾನು ಯೋಗ ಮುದ್ರೆ ಮಾಡ್ತೀನಿ, ನಾನು ಯೋಗ ಮಾಡ್ತೀನಿ, ಹಾಗಾಗಿ ನಾನು ಮಾತ್ರೆಗಳನ್ನು ಬಿಟ್ಬಿಡ್ತೀನಿ ಅಂತ ದಯವಿಟ್ಟು ಯಾರೂ ಹೇಳಬೇಡಿ. ಈ ಯೋಗ ಮುದ್ರೆಗಳು ಅಥವಾ ಯೋಗವನ್ನು ಮಾಡೋದ್ರಿಂದ ನೀವು ತಗೊಳ್ತಾ ಇರುವಂತಹ ಮಾತ್ರೆಯ ಡೋಸೇಜ್ ಏನಿದೆ ಅದು ಕಡಿಮೆ ಆಗುತ್ತೆ. ಈಗ ಇನ್ಸುಲಿನ್ ತಗೊಳ್ತಾ ಇದ್ದರೆ ನೀವು ಡಯಾಬಿಟಿಕ್ಕಿಗೆ ಆ ಇನ್ಸುಲಿನ್ನಿನ ಯೂನಿಟ್ಸ್ ಕಡಿಮೆ ಆಗುತ್ತೆ. ಈಗ ನೀವು ದಿನಕ್ಕೆ 20 ತೊಗೊಳ್ತಿದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಅಥವಾ ಬೇರೆ ಯಾವುದೇ ರೀತಿಯ ಒಂದು BP ಮಾತ್ರೆ ಆಗಲಿ, ಯಾವುದೇ ಮಾತ್ರೆಗಳಾಗಲಿ ಯೋಗ ಮುದ್ರೆ ಅಥವಾ ಯೋಗಾಸನಗಳಿಂದ ಪೂರ್ತಿಯಾಗಿ ಕಡಿಮೆ ಆಗೋದಿಲ್ಲ. ಬಟ್ ಅದರ ಡೋಸೇಜ್ ಏನಿದೆ, ಆ ಮಾತ್ರೆಯ ಡೋಸೇಜ್ ಏನಿದೆ ಅದು ಕಡಿಮೆ ಆಗುವಂತಹ ಸಾಧ್ಯತೆಗಳು ಇದೆ. ಸಾಧ್ಯತೆಗಳು ಇದೆ ಅಲ್ಲ, ಕಡಿಮೆ ಆಗುತ್ತೆ ಖಂಡಿತವಾಗ್ಲೂ. ನೀವು ಬೇಕಿದ್ದರೆ ಒಂದು ತಿಂಗಳ ಕಾಲ ನೀವು ಮಾಡಿ ನೋಡಿ, ನಿಮ್ಮ ಡಯಾಬಿಟಿಕ್ ಲೆವೆಲ್ ಆಗಲಿ ಅಥವಾ ನಿಮ್ಮ BP ಆಗಲಿ ಸೊ ಹೇಗಿದೆ, ನೀವು ಈ ಯೋಗವನ್ನು ಮಾಡೋದಕ್ಕಿಂತ ಮುಂಚೆ ಎಷ್ಟಿತ್ತು, ಈ ಯೋಗವನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ BP ಮತ್ತು ಶುಗರ್ ಎಷ್ಟಿದೆ ಅನ್ನೋದನ್ನು ಒಮ್ಮೆ ನೋಡ್ಕೊಳ್ಳಿ. ಸೊ ನಿಮಗೆ ಅದು ಅನುಭವಕ್ಕೆ ಬರುತ್ತೆ. ನನಗೆ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ತುಂಬಾ ಇತ್ತು. ಸೊ ನಾನು ಈ ವಾಯು ಮುದ್ರೆಯನ್ನು ಮಾಡೋದ್ರಿಂದ ತುಂಬಾ ಕಡಿಮೆ ಆಯಿತು. ಇವಾಗ ಬಿಟ್ಬಿಟ್ಟಿದ್ದೀನಿ ಮಾಡೋದು, ಮೊದಲು ಮಾಡ್ತಾಯಿದ್ದೆ. ಸೊ ಈಗ ಮತ್ತೆ ಶುರು ಮಾಡ್ತೀನಿ. ಸೊ ಹೀಗೆ ಕೆಲವೊಂದು ಒಂದಿಷ್ಟು ಮುದ್ರೆ, ನಾನು ತೋರಿಸಿದಂತಹ ಇಷ್ಟು ಮುದ್ರೆಗಳ ಹೃದಯದ ಸಮಸ್ಯೆಗೆ, ಹಾಗೆಯೇ ಗ್ಯಾಸ್ಟ್ರೈಟಿಸ್ ಸಮಸ್ಯೆಗೆ, ಹಾಗೆ ಒತ್ತಡ, ಟೆನ್ಷನ್ಸ್ ಅಂದರೆ BP ಅಂತಲೇ ಅಲ್ಲ, ಈಗ ಆಫೀಸ್ ಟೆನ್ಷನ್ಸ್ ಆಗಲಿ ಯಾವುದೇ ಟೆನ್ಷನ್ಸಿಂದನೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಒಮ್ಮೆ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಶೇರ್ ಮಾಡಿ.